ಕನಕದಾಸರ ರಾಮಧಾನ್ಯ ಚರಿತೆ ಆಳವಾದ ಅರ್ಥವನ್ನು ಒಳಗೊಂಡ ಒಂದು ವಿಡಂಬನ ಕಾವ್ಯ. ಇದು ಕೇವಲ ರಾಗಿ ಭತ್ತದ ಕಥೆಯಲ್ಲ, ಬದಲಿಗೆ ಅಂದಿನ ಸಮಾಜದಲ್ಲಿ ಇದ್ದ ಅಸಮಾನತೆ ಮತ್ತು ಜಾತಿ ಪದ್ಧತಿಯನ್ನು ಪ್ರಶ್ನೆ ಮಾಡುವ ಒಂದು ಪ್ರಬಲ ರೂಪಕ ಕಾವ್ಯ. ರಾವಣ ಸಂಹಾರದ ನಂತರ ರಾಮನು ತನ್ನ ಪರಿವಾರದೊಂದಿಗೆ ಅಯೋಧ್ಯೆಗೆ ಮರಳುವ ಸಂದರ್ಭದಲ್ಲಿ ಈ ಜಗಳದ ಕತೆ ಆರಂಭವಾಗುತ್ತದೆ. ಮಾರ್ಗ ಮಧ್ಯದಲ್ಲಿ ಮುನಿಗಳು ರಾಮನಿಗಾಗಿ ಔತಣಕೂಟ ಏರ್ಪಡಿಸಿದಾಗ ಅಲ್ಲಿ ಸಹಜವಾಗಿ ನವಧಾನ್ಯಗಳಲ್ಲಿ ಯಾವುದು ಶ್ರೇಷ್ಠ ಎಂಬ ಪ್ರಶ್ನೆ ಚರ್ಚೆಯಾಗುತ್ತದೆ. ಆಗ ಭತ್ತ ಮತ್ತು ರಾಗಿ ಧಾನ್ಯಗಳ ನಡುವೆ ತೀವ್ರವಾದ ಪೈಪೋಟಿ ಜಗಳ ಶುರುವಾಗುತ್ತದೆ. ಭತ್ತವು ತಾನು ಶ್ರೇಷ್ಠ ಎಂದು ಹೇಳಿಕೊಳ್ಳುತ್ತದೆ. ಇದಕ್ಕೆ ಕಾರಣ ತನ್ನ ಬಿಳಿಯ ಬಣ್ಣ, ಮೆದುವಾದ ಗುಣ ಮತ್ತು ರಾಜಮಹಾರಾಜರು ಹಾಗೂ ಮೇಲ್ವರ್ಗದ ಜನರು ತನ್ನನ್ನು ಸೇವಿಸುವುದು ಎನ್ನುತ್ತದೆ. ಭತ್ತವು ರಾಗಿಯನ್ನ ಕಪ್ಪು ಬಣ್ಣ ಮತ್ತು ಒರಟು ಸ್ವಭಾವದ್ದು ಎಂದು ಹೀಯಾಳಿಸುತ್ತದೆ. ಹೀಗೆ ಭತ್ತವು ಗರ್ವದಿಂದ ವರ್ತಿಸುತ್ತದೆ. ರಾಗಿಯು ತನ್ನ ಗುಣ ಮತ್ತು ಉಪಯೋಗಗಳನ್ನು ವಿನೀತವಾಗಿ ಹೇಳಿಕೊಳ್ಳುತ್ತದೆ. ಆದರೆ ಭತ್ತದ ಮಾತುಗಳಿಗೆ ರಾಗಿ ಸುಮ್ಮನಿರದೆ ಅದನ್ನು ಕೂಡ ವಿಧಿವಿಧವಾಗಿ ಮುದಲಿಸುತ್ತದೆ. ವಾದವು ತಾರ್ಕಕ್ಕೆ ಏರಿದಾಗ ನ್ಯಾಯಕ್ಕಾಗಿ ಧಾನ್ಯಗಳು ಶ್ರೀರಾಮನ ಬಳಿಗೆ ಹೋಗುತ್ತವೆ. ರಾಮನು ಇಬ್ಬರ ಜಗಳವನ್ನು ಬಗೆಹರಿಸಲು ನಿರ್ಧರಿಸಿ ಪರೀಕ್ಷೆಯೊಂದನ್ನು ಒಡ್ಡುತ್ತಾನೆ. ರಾಮನು ಅವೆರಡೂ ಧಾನ್ಯಗಳನ್ನು ಆರು ತಿಂಗಳುಗಳ ಕಾಲ ಸೆರೆಮನೆಯಲ್ಲಿ, ಅಂದರೆ ಕಣಜದಲ್ಲಿ ಇರುವಂತೆ ಆಜ್ಞಾಪಿಸುತ್ತಾನೆ. ಆರು ತಿಂಗಳುಗಳ ನಂತರ ಎರಡೂ ಧಾನ್ಯಗಳನ್ನು ರಾಮನ ಸಭೆಗೆ ಕರೆತರಲಾಗುತ್ತದೆ. ಆ ವೇಳೆಗೆ ಭತ್ತವು ಸೊರಗಿ ಟೊಂಕ ಮುರಿದು ಮಾಸಲು ವಾಸನೆಯಿಂದ ನರಳುತ್ತಿರುತ್ತದೆ. ಆದರೆ ರಾಗಿ ಮಾತ್ರ ಯಾವ ಕ್ಲೇಶಕ್ಕೂ ಒಳಗಾಗದೆ ಗಟ್ಟಿಯಾಗಿ ನಿಲ್ಲುತ್ತದೆ ಮತ್ತು ತನ್ನ ಕಾಂತಿಯನ್ನು ಸ್ವಲ್ಪವೂ ಕಳೆದುಕೊಂಡಿರುವುದಿಲ್ಲ. ಇದನ್ನು ಕಂಡ ರಾಮನು ರಾಗಿಯೇ ಶ್ರೇಷ್ಠ ಎಂದು ಸಾರಿ ತೀರ್ಪನ್ನು ನೀಡುತ್ತಾನೆ. ರಾಮನು ರಾಗಿಗೆ ತನ್ನ ಹೆಸರನ್ನೇ ನೀಡಿ ಸನ್ಮಾನಿಸುತ್ತಾನೆ. ಹೀಗೆ ರಾಗಿಯು ರಾಮಧಾನ್ಯ ಎಂಬ ಹೆಸರು ಪಡೆಯುತ್ತದೆ. ಕೊನೆಗೆ ರಾಮನು ಸೊರಗಿದ್ದ ಭತ್ತವನ್ನು ಸಮಾಧಾನಪಡಿಸಲು, ನೀನು ದೇವರ ಪರಮಾನ್ನ, ಈತ ಮನುಜರಿಗೆ ಪಕ್ವಾನ್ನ, ನೀವಿಬ್ಬರೂ ಒಟ್ಟಿಗಿದ್ದರೆ ಧರೆಗೆ ಒಳ್ಳೆಯದು ಎಂದು ಹೇಳಿ ಸಾಮರಸ್ಯವನ್ನು ಸಾರುತ್ತಾನೆ. ಕನಕದಾಸರು ಈ ಕಥೆಯ ಮೂಲಕ ಪ್ರಬಲವಾದ ಸಾಮಾಜಿಕ ಸಂದೇಶವನ್ನು ನೀಡುತ್ತಾರೆ. ಈ ಕಾವ್ಯದಲ್ಲಿ ಭತ್ತ ಅಥವಾ ಅಕ್ಕಿಯು ಸಮಾಜದ ಮೇಲ್ವರ್ಗದವರು, ಧನಿಕರು ಮತ್ತು ಶ್ರೀಮಂತರ ಆಹಾರ ಧಾನ್ಯದ ಪ್ರತೀಕ. ಆದರೆ ರಾಗಿಯು ಬಡವರು, ಕೆಳವರ್ಗದವರು ಮತ್ತು ಬಹುಜನರ ಆಹಾರ ಪದ್ಧತಿಯ ಪ್ರತಿನಿಧಿ. ಭತ್ತ ಮತ್ತು ರಾಗಿಯ ಜಗಳವು ಆ ಕಾಲಕ್ಕೇ ಇದ್ದ ವರ್ಗ ವರ್ಣ ತಾರತಮ್ಯಗಳ ಪ್ರತೀಕವಾಗಿದೆ. ಕನಕದಾಸರು ಬಣ್ಣ, ಜಾತಿ, ಮೇಲು ಕೀಳು ಎಂಬ ತಾರತಮ್ಯಗಳನ್ನು ಲೇವಡಿ ಮಾಡುತ್ತಾರೆ.